ಎಲ್ರಿಗೂ ನಮಸ್ಕಾರ. ನಾನು ಇಂಚರ. ಈ ಚಿತ್ರದಲ್ಲಿ ಅದ್ವಿತಿಯವರ ಗೆಳತಿಯ ಪಾತ್ರ ಆ್ಯಂಡ್ ನಮ್ಮ ಅಣ್ಣ ಸಂಕಲ್ಪ ಅವ್ರು ಕಾಣಿಸ್ಕೋತಾರೆ. ಸೊ ಮೊದಲನೇದಾಗಿ thanks ಹೇಳಕ್ಕೆ ಇಷ್ಟಪಡ್ತೀನಿ ನಮ್ಮ ನಿರ್ದೇಶಕರು ಪವನ್ ಸರ್ಗೆ ಆ್ಯಂಡ್ ನಮ್ಮ ನಿರ್ಮಾಪಕರು ಗುರುವಂಡಿ ಸರ್ಗೆ ಅವಕಾಶ ಕೊಟ್ಟಿದ್ದಕ್ಕೆ. ಯಾಕಂದರೆ ಕಲಾವಿದರಿಗೆ ಗೊತ್ತಲ್ವಾ, ಒಂದು ಅವಕಾಶ ಅನ್ನೋದು ತುಂಬಾ ದೊಡ್ಡದಾಗುತ್ತೆ. ಅದು ಒಂದು ಅವಕಾಶ ಎಲ್ಲಿ ಎಲ್ಲಿಗೆ ತೊಗೊಂಡು ಹೋಗುತ್ತೆ, ಎಷ್ಟು ಅವಕಾಶಗಳಿಗೆ ದಾರಿ ಮಾಡಿಕೊಡುತ್ತೆ ಅಂತ ಹೇಳೋಕ್ಕಾಗಲ್ಲ. ಸೊ thanks ಹೇಳ್ತೀನಿ. ಆ್ಯಂಡ್ ಇವತ್ತು ನಮ್ಮ ಇಂಡಸ್ಟ್ರಿಯ ಸೆಲೆಬ್ರಿಟೀಸ್ ಏನು ಬಂದು ನೋಡಿದ್ರು, ಸ್ಟೋರಿ ಚೆನ್ನಾಗಿದೆ, ಮೆಸೇಜ್ ತುಂಬ ಚೆನ್ನಾಗಿದೆ, ಸಖತ್ತಾಗಿ ಬಂದಿದೆ, ಕ್ಲೈಮ್ಯಾಕ್ಸ್ ಚೆನ್ನಾಗಿದೆ, ಸೆಕೆಂಡ್ ಹಾಫ್ ತುಂಬ ಇಂಟ್ರೆಸ್ಟಿಂಗ್ ಅನಿಸ್ತು, ಈ ಥರ ಎಲ್ಲ ರಿವ್ಯೂಸ್ ಕೊಟ್ಟರು. ಕೇಳೋದಕ್ಕೂ ತುಂಬ ಖುಷಿ ಆಗುತ್ತೆ ನಮ್ಮ ಸಿನಿಮಾದ ಬಗ್ಗೆ. ಸೊ ನೀವು ಕನ್ನಡಿಗರು ಹೊಸಬರ ಸಿನಿಮಾಗೆ ಯಾವಾಗಲೂ ಪ್ರೋತ್ಸಾಹ ಕೊಡ್ತಾ ಬಂದಿದ್ದೀರಾ. ಮಾಧ್ಯಮಗಳ ಮೂಲಕ ಕೇಳ್ಕೊತೀವಿ, ನಮ್ಮ ಸಿನಿಮಾನು ಪ್ರೋತ್ಸಾಹಿಸಿ, ಕನ್ನಡ ಸಿನಿಮಾನ ಹೊಸಬರ ಪ್ರಯತ್ನನ ಗೆಲ್ಲಿಸಿ ಅಂತ ಕೇಳ್ಕೊತೀನಿ. Thank you.
ಇಷ್ಟೊತ್ತೆಲ್ಲ ಎಲ್ಲ ಸೆಲೆಬ್ರಿಟೀಸ್, ಚಿತ್ರರಂಗದ ಗಣ್ಯರೆಲ್ಲರೂ ನಮ್ಮ ಸಿನಿಮಾದ ಬಗ್ಗೆ ಮಾತಾಡಿದಾರೆ. ಇನ್ನೇನು ನಮ್ಮ ಸಿನಿಮಾದ ಬಗ್ಗೆ ನಾವು ಮಾತಾಡೋಕ್ಕೆ, ಯಾವತ್ತೂ ನಾವು ಪವನ್ ಬ್ರದರ್ಗೆ ಹೇಳ್ತಿರ್ತೀನಿ, ನಮ್ಮ ಸಿನಿಮಾ ಬಗ್ಗೆ ಬೇರೆಯವ್ರು ಮಾತಾಡ್ಬೇಕು, ನಮ್ಮ ಸಿನಿಮಾ ಬಗ್ಗೆ ನಾನು ಮಾತಾಡ್ಬಾರ್ದು ಅಂತೇಳಿ. ನಮ್ಮ ಡೈರೆಕ್ಟರ್ ಸರ್ ಸಿನಿಮಾದ ಏನೇನು ಇಷ್ಟ ತನಕ ಏನೇನು ಕಷ್ಟಪಟ್ಟರೆ ಅದು ಇವತ್ತು ತೆರೆ ಮೇಲೆ ಬಂದಿದೆ. ಅಂದರೆ ಇವತ್ತಂದ್ರೆ ಶುಕ್ರವಾರ ರಿಲೀಸ್ ಆಗಿದೆ. ಬಟ್ ಎಲ್ಲರೂ ಅಂದರೆ ಚಿತ್ರರಂಗದವರು ಅಂತಂದರೆ ಟೆಕ್ನಿಕಲಿ ತಿಳ್ಕೊಂಡವ್ರು ಏನು ಸಿನಿಮಾ ನೋಡ್ಬಿಟ್ಟು ರಿವ್ಯೂ ಕೊಡ್ತಾರಲ್ವ, ಸೊ ಆ ರಿವ್ಯೂ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಇಷ್ಟೋ ತನಕ ಬಂದವರು ಎಲ್ಲರೂ ತುಂಬ ಖುಷಿಯಿಂದ ಆನ್ ಸ್ಕ್ರೀನ್ ಆಗಿರ್ಬೋದು, ಆಫ್ ಸ್ಕ್ರೀನ್ ಆಗಿರ್ಬೋದು, ತುಂಬಾ ಚೆನ್ನಾಗಿ ಹೇಳ್ಕೊಟ್ಟು ಚೆನ್ನಾಗಿ ಸಿನಿಮಾ ಮಾಡಿದ್ದಾರೆ. ಒಂದು ಒಳ್ಳೆ ಕಂಟೆಂಟ್ ಇರ್ತಕ್ಕಂಥ ಸಿನಿಮಾ, ಒಳ್ಳೆ ಕಂಟೆಂಟ್ ಇರ್ತಕ್ಕಂಥ ಸಿನಿಮಾಗೆ ನೀವು ಒಳ್ಳೆ ಡೈರೆಕ್ಟರ್ ಇರ್ತಕ್ಕಂಥ ಡೈರೆಕ್ಟ್ರಿಗೆ ಒಂದು ಚಾನ್ಸ್ ಕೊಟ್ಟಿದ್ದೀರಾ, ತುಂಬ ಖುಷಿ ಆಯಿತು ಅಂತ ಹೇಳಿದ್ರು. ಮೇಜರ್ಲಿ ತುಂಬಾ ಕಷ್ಟಪಟ್ಟು ನಾವು ಒಂದು 2 ವರ್ಷ ಸಿನಿಮಾ ಮಾಡಿದ್ದೀವಿ. ಏನಂದರೆ ಒಂದು ಆ್ಯಸ್ ಎ ಬ್ರದರ್ ಥರ ತುಂಬಾ ಚೆನ್ನಾಗಿ ಕಷ್ಟಪಟ್ಟು ತುಂಬಾ ಸ್ಟ್ರಗಲ್ ಮಾಡಿಬಿಟ್ಟು ಸಿನಿಮಾ ಮಾಡಿದ್ವಿ. ತಾವೆಲ್ಲರೂ ಮಾಧ್ಯಮರು ಈ ಸಿನಿಮಾನ ರೀಚ್ ಮಾಡ್ಬೇಕಂತೇಳಿ ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊಳ್ತಿದ್ದೀನಿ. 16ನೇ ತಾರೀಕು ಸಿನಿಮಾ ರಿಲೀಸ್ ಆಗಿದೆ. ಸೊ ಇವತ್ತೊಂದು ಸೆಲೆಬ್ರಿಟಿ ಶೋ ಮಾಡಿದ್ದೀವಿ. ಈ ಸೆಲೆಬ್ರಿಟಿ ಶೋ ಎಲ್ಲರೂ ಹೊಗಳಿ ಇಷ್ಟಪಟ್ಟಿದ್ದಾರೆ, ತುಂಬ ಖುಷಿ ಆಯಿತು. ನಮ್ಮ ಪ್ರೊಡಕ್ಷನ್ ಹೌಸ್ನ ಮತ್ತು ನಮ್ಮ ಸಿನಿಮಾನ ಎಲ್ರಿಗೂ ರೀಚ್ ಮಾಡಬೇಕು. ತಮ್ಮೆಲ್ಲರ ಆಶೀರ್ವಾದದಿಂದ ಅದು ರೀಚ್ ಆಗುತ್ತೆ. ತಮ್ಮೆಲ್ಲರ ಸಪೋರ್ಟ್ ಮುಂಚೆನೂ ಮಾಡಿದರೆ ಇನ್ನೂ ಮಾಡ್ಬೇಕಂತೇಳಿ ಈ ಮೂಲಕ ಕಳಕಳಿಯಿಂದ ಕೇಳ್ತೀವಿ. ಧನ್ಯವಾದ.
ಸಾಮ್ರಾಟದಲ್ಲಿ one of the second lead ಆಗಿ ಪ್ಲೇ ಮಾಡಿದ್ದೀನಿ. ಅದರಲ್ಲಿ ರಿಷಿ ಅಂತ ಕ್ಯಾರೆಕ್ಟ್ರು. ಎಲ್ಲರೂ ಮಾತಾಡಿದರೆ ಜಾಸ್ತಿ ಏನು ಮಾತಾಡೋದೇನಿಲ್ಲ. ಸೊ ಎಲ್ಲ ಪ್ರೇಕ್ಷಕರಿಗೆ ಅಥವಾ ಕರ್ನಾಟಕ ಜನತೆಗೆ ಈ ಧೀರ ಸಾಮ್ರಾಟ ಮೇಲೆ ಆಶೀರ್ವಾದ ಮಾಡಿ ಅಂತ ಕೇಳ್ಕೊತೀನಿ. ಸ್ಪೆಷಲಿ ನಮ್ಮ ಉತ್ತರ ಕರ್ನಾಟಕ ಜನತೆಗೆ ಈ ಒಂದು ಕ್ಯಾರೆಕ್ಟರ್, ಈ ಒಂದು ಇದಕ್ಕೆ ಚಾನ್ಸ್ ಕೊಟ್ಟಿದ್ದಕ್ಕೆ ನಮ್ಮ ಪವನ್ ಸರ್ಗೂ, ಡೈರೆಕ್ಟರ್ಗೆ, ಆಮೇಲೆ ನಮ್ಮ ಪ್ರೊಡ್ಯೂಸರ್ ಗುರು ಬಂಡಿ ಅವ್ರಿಗೂ ತುಂಬ thank you ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಈ ಒಂದು ತನ್ವಿ ಪ್ರೊಡಕ್ಷನಲ್ಲಿ ಇನ್ನೂ ಸುಮಾರು ಮೂವಿಗಳು ಬರಲಿ ಅಂತ ನಾನು ಆ ದೇವ್ರ ಹತ್ರ ಇನ್ನೂ ಕೇಳ್ಕೊತೀನಿ. ನಮ್ಮಂಥ ಹೊಸೊಬ್ಬರನ್ನ ಇನ್ನೂ ಬೆಳೆಸಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thank you.
Celebrities ಆಗಲಿ ಅಥವಾ ಹಿರಿಯ ಕಲಾವಿದರಾಗಲಿ, ಸೊ ಅವರೆಲ್ಲರೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಸ್ಪೆಷಲಿ ಡೈರೆಕ್ಟರ್ ಸರ್ ಮತ್ತು ನಮ್ಮ ಗುರು ಬಂಡಿ ಸರ್ ಅವ್ರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಒಂದು ಒಳ್ಳೆ ಕಥೆನ ಕೊಟ್ಟಿದ್ದಾರೆ. ಈ ಒಂದು ಸಿನಿಮಾದಲ್ಲಿ ಅವಕಾಶ ಕೊಟ್ಟಿದ್ದಕ್ಕೆ ನಾನು ತುಂಬ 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 thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಗುರು ಬಂಡಿ ಸರ್ ತನ್ವಿ ಪ್ರೊಡಕ್ಷನ್ ಹೌಸಿಂದ ಸುಮಾರು ಸಿನಿಮಾಗಳು ಬರಲಿ, ನಮ್ಮ ಥರ ಹೊಸ ಹೊಸ ಕಲಾವಿದರಿಗೆ ಇನ್ನೂ ಅವಕಾಶಗಳು ಸಿಗಲಿ ಅಂತ ಕೇಳ್ಕೊತೀನಿ. ಸೊ ದಯವಿಟ್ಟು ಎಲ್ಲರೂ ಕನ್ನಡ ಚಿತ್ರನ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನಮ್ಮ ಸಿನಿಮಾ ಕಷ್ಟಪಟ್ಟು ಇಷ್ಟಪಟ್ಟು ಸಿನಿಮಾ ಮಾಡಿದ್ದೀವಿ. ನಿಮ್ಮೆಲ್ಲರ ಪ್ರೀತಿ, ಆಶೀರ್ವಾದ, ಸಹಕಾರ ನಮ್ಮ ಇಡೀ ಚಿತ್ರತಂಡದ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. Thank you.